ಎಲ್ರಿಗೂ ನಮಸ್ತೆ, welcome back to Geethanya channel. Chintamani ತಾಲೂಕಿನ ಮಾಡಿಕೆರೆ ಗ್ರಾಮದಲ್ಲಿ ಜುಲೈ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕರಂದು ಗ್ರಾಮ ದೇವತೆಗಳಿಗೆ ದೀಪೋತ್ಸವವನ್ನು ಆಚರಿಸಿದ್ದಾರೆ. ಈ ಊರ ಹಬ್ಬ ಸುಮಾರು ಮೂವತ್ತು ವರ್ಷಗಳ ಹಿಂದೆ ಆಚರಣೆ ಮಾಡಲಾಯಿತು. ಈಗ ಮತ್ತೆ ಮೂವತ್ತು ವರ್ಷಗಳ ನಂತರ ಬಹಳ ಅದ್ಧೂರಿಯಾಗಿ ಊರ ಹಬ್ಬವನ್ನು ಮಾಡಿದ್ದಾರೆ. ಊರ ಹೆಬ್ಬಾಗಿಲಿಗೆ ಪೂಜೆ ಮಾಡಿ ಊರ ಹಬ್ಬ ಪ್ರಕ್ರಿಯೆಯನ್ನ ಸ್ಟಾರ್ಟ್ ಮಾಡ್ತಾರೆ. ತಿಂಗಳಿಂದ ಸಿದ್ಧತೆ ನಡೆಸಿ ವಾರದಿಂದ ನೆಂಟರಿಗೆಲ್ಲ ಹೇಳ್ಕೊಂಡು ಎಲ್ಲರಿಗಿಂತ ನಮ್ಮ ಮನೆಯಲ್ಲೇ ಗ್ರ್ಯಾಂಡ್ ಆಗಿ ಮಾಡಬೇಕು ಅಂತ ಎಲ್ಲ ರೆಡಿ ಮಾಡಿ ಬಂಧು ಬಳಗ ಸ್ನೇಹಿತರನ್ನೆಲ್ಲ ಕರೆದು ತುಂಬಾನೇ ಆಡಂಬರವಾಗಿ ಊರಹಬ್ಬ ನಡೀತು. ಬಣ್ಣ ಬಣ್ಣ ಸೀರೆ ಉಟ್ಕೊಂಡು ಮಿಣ ಮಿಣ ಒಡವೆ ಹಾಕೊಂಡು ತಂಬಿಟ್ಟು ದೀಪಗಳಿಗೆ ಹೂವಿನ ಅಲಂಕಾರ ಮಾಡಿ ಊರ್ ತುಂಬ ಕಲರ್ಫುಲ್ ಲೈಟ್ಸ್ ಹಾಕಿ ಈ ಜನಜಾತ್ರೆಯನ್ನು ನೋಡೋದಕ್ಕೆ ಎರಡು ಕಣ್ಣುಗಳು ಸಾಲ್ತಾ ಇರಲಿಲ್ಲ. ಪ್ರತಿಯೊಂದು ಮನೆಯವರು ತಂಬಿಟ್ಟು ದೀಪವನ್ನ ಮಾಡಿ ಗ್ರಾಮ ದೇವತೆಗಳಾದ ಪಟೇಲಮ್ಮ, ಸಪ್ಪಲಮ್ಮ, ನರೀಡಮ್ಮ, ಚೌಡೇಶ್ವರಮ್ಮ, ಮಾರಮ್ಮ ಮತ್ತೆ ಗಂಗಮ್ಮ ದೇವತೆಗಳಿಗೆ ದೀಪೋತ್ಸವವನ್ನ ಮಾಡಿದ್ದಾರೆ. ಸೊ ಈ ವಿಡಿಯೋಲಿ ನೀವೇ ನೋಡ್ತಿದ್ರಲ್ಲ ದೀಪೋತ್ಸವಕ್ಕೆ ಎಷ್ಟು ಜನ ಸೇರಿದ್ದಾರೆ ಅಂತ. ನೀವಿಲ್ಲಿ ನೋಡ್ತಿರೋ ಹಾಗೆ ಪ್ರತಿಯೊಂದು ದೇವತೆಗೆ ಒಂದೊಂದು ದಿಕ್ಕಿನಲ್ಲಿ ಒಂದೊಂದು ದೇವತೆಗೆ ಈ ರೀತಿ ಗುಡಿಯನ್ನ ಮಾಡಿಟ್ಟಿರ್ತಾರೆ. ಸೊ ಟೋಟಲ್ ಆಗಿ ಏಳು ದೇವತೆಗಳಿಗೆ ದೀಪೋತ್ಸವನ್ನ ಮಾಡ್ತಿದ್ದಾರೆ. ಆದ್ರಿಂದ ಪ್ರತಿಯೊಂದು ದೇವತೆಗೂ ಒಂದೊಂದು ದಿಕ್ಕಿನಲ್ಲಿ ಈ ರೀತಿ ಗುಡಿಯನ್ನ ಕಟ್ಟಿ ದೀಪಾರಾಧನೆಯನ್ನ ಮಾಡ್ತಾರೆ. ಹರಕೆಯನ್ನ ಹೊತ್ತಿರೋರು ದೇವತೆಗಳಿಗೆ ಕುರಿ ಅಥವಾ ಕೋಳಿಗಳನ್ನ ಬಲಿಹಾರವಾಗಿ ಕೊಡ್ತಾರೆ. ಏಳು ದೇವತೆಗಳನ್ನ ಒಂದೊಂದು ದಿಕ್ಕಿನಲ್ಲಿ ಇಟ್ಟಿದ್ರು. ಸೊ ಅದಕ್ಕಾಗಿ ಒಂದು ದೇವತೆಗೆ ದೀಪಾರಾಧನೆ ಮಾಡಿದ ತಕ್ಷಣ ಮತ್ತೆ ಮನೆಗೆ ಹೋಗಿ ಇನ್ನೊಂದು ದೀಪವನ್ನ ಸಿದ್ಧತೆ ಪಡಿಸ್ತಾರೆ. ಪ್ರತಿಯೊಂದು ದೇವತೆಗೂ ಬೇರೆ ಬೇರೆ ದೀಪಗಳಿಂದ ದೀಪಾರಾಧನೆಯನ್ನ ಮಾಡ್ತಾರೆ. ಪ್ರತಿ ಸಾರಿ ದೀಪಗಳನ್ನ ಹೊರೋರು ಅವ್ರ ಮನೆಯಿಂದ ದೀಪಗಳನ್ನ ತಗೊಂಡು ಒಂದತ್ರ ಸೇರ್ತಾರೆ. ದೀಪಾರಾಧನೆಯ ಗ್ರಾಮ ದೇವತೆ ಯಾವುದೇ ದಿಕ್ಕಿನಲ್ಲಿದ್ದರೂ ದೀಪಗಳನ್ನ ಹೊರೋ ಪ್ರತಿಯೊಬ್ರು ಊರು ಬಾಗಿಲಿನಿಂದನೇ ಹೋಗ್ಬೇಕಾಗಿತ್ತು. ದಾರಿಲಿ ಕಲ್ಲು ಮುಳ್ಳು ಅಂತಾನೂ ಲೆಕ್ಕ ಮಾಡ್ದಿರ ತುಂಬಾನೇ ಭಕ್ತಿಯಿಂದ ಆರು ದೇವತೆಗಳಿಗೆ ದೀಪೋತ್ಸವನ ಮಾಡೋಷ್ಟರಲ್ಲಿ ಸಂಜೆ ಆರು ಗಂಟೆ ಆಗಿತ್ತು. ಇದು ಮೊದಲನೇ ದಿನದ ಉತ್ಸವ. ಇನ್ನ ಕೊನೆಯದಾಗಿ ಉಳಿದಿರೋದು ಚೌಡೇಶ್ವರಮ್ಮ ದೇವಿಗೆ. ಅದನ್ನ ಸೆಕೆಂಡ್ ಡೇ ದೀಪೋತ್ಸವಕ್ಕೆ ಮಾಡ್ತಾರೆ. ಅದ್ರ ಜೊತೆಗೆ ಬಾಡೂಟನೂ ಇರುತ್ತೆ. ಬರೀ ದೀಪೋತ್ಸವಕ್ಕೆ ಇಷ್ಟು ಜನ ಸೇರಿದ್ದಾರೆ ಅಂದ್ರೆ ಇನ್ನ ಬಾಡೂಟಕ್ಕೆ ಇನ್ನೆಷ್ಟು ಜನ ಬರ್ಬೋದು. ಸೊ ಸೆಕೆಂಡ್ ಡೇ ದೀಪೋತ್ಸವ ಮತ್ತೆ ಬಾಡೂಟ ಯಾವ ರೀತಿ ಇತ್ತು ಅಂತ ನೆಕ್ಸ್ಟ್ ವಿಡಿಯೋಲಿ ಅಪ್ಲೋಡ್ ಮಾಡ್ತೀನಿ. ಸೊ ಮಿಸ್ ಮಾಡ್ದಿರಾ ಡೇ ಟು ವಿಡಿಯೋನ ನೋಡಿ. Thanks for watching.